ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ನಾನು ನಿಮ್ಮೊಂದಿಗೆ ಔಷಧೀಯ ಸಸ್ಯವಾದಂತಹ ಸರ್ಪಗಂಧ ಇದರ ಕುರಿತು, ಇದರ ಉತ್ಪಾದನೆ ತಂತ್ರಜ್ಞಾನದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋಕೆ ನಿಮ್ಮೊಂದಿಗಿದ್ದೇನೆ. ನಾನು doctor Sanmathi Naik, A T S ವಿಜ್ಞಾನಿ, ತೋಟಗಾರಿಕೆ, I C A R ಕೃಷಿ ವಿಜ್ಞಾನ ಕೇಂದ್ರ, Kalaburagi, U A S Raichur. Sarpagandha ಇದನ್ನ ಇಂಡಿಯನ್ ಸ್ನೇಕ್ ರೂಟ್ ಅಂತ ಕೂಡ ಹೇಳ್ತಾರೆ, ಹಾಗೆ ಸರ್ಪಗಂಧ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ. ವೈಜ್ಞಾನಿಕವಾಗಿ ಇದು ರವುಲ್ಫಿಯಾ ಸರ್ಪಂಟೈನಾ, ಅಲ್ಲದೆ ಇದು ಅಪೋಸೈನೇಸಿ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದರಲ್ಲಿ ನಾವು ಬೇರು ಹಾಗೆ ಇದರ ಕಾಯಿಗಳನ್ನ ಏನಂದ್ರೆ ಔಷಧಿಯ ತಯಾರಿಕೆಯಲ್ಲಿ ಉಪಯೋಗಿಸ್ತೀವಿ. ಮುಖ್ಯವಾಗಿ ಇದರಲ್ಲಿ ರಿಸರ್ಪೈನ್ ಮತ್ತೆ ಸರ್ಪಂಟೈನ್ ಎನ್ನುವಂತ ಒಂದು ಸಸ್ಯ ಸಂಯುಕ್ತಗಳಿದಾವೆ. ಈ ಸಸ್ಯ ಸಂಯುಕ್ತಗಳೇ ಆರೋಗ್ಯವರ್ಧಕ ಗುಣಕ್ಕೆ ಮೂಲ ಕಾರಣ. ನಾವು ಈ ಸಸ್ಯವನ್ನ ಹಾವು ಅಥವಾ ಕೀಟಗಳು ಕಡಿತದಿಂದ ಮತ್ತೆ ಅಥವಾ ಜ್ವರ, ಮಲೇರಿಯಾ, ಹೊಟ್ಟೆ ನೋವು, ಭೇದಿ ಅನ್ನುವಂತಹ ಬೇರೆ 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 ಕಾಯಿಲೆಗಳಿಗೆ ಔಷಧಿಯನ್ನ ತಯಾರು ಮಾಡಕ್ಕೆ ಇದನ್ನ ಉಪಯೋಗಿಸ್ತಾರೆ. ಈ ಬೆಳೆಯನ್ನ ಬೆಳಿಬೇಕು ಅಂದ್ರೆ ನಮಗೆ ಮರಳಿನಿಂದ ಹಿಡಿದು ಕೆಂಪು ಲ್ಯಾಟ್ರೈಟ್ ಮತ್ತು ಲೋಮ್ ವರೆಗಿನ ಅಥವಾ ಹೆಚ್ಚು ಹ್ಯೂಮಸ್ ಅಂದ್ರೆ ಆರ್ಗ್ಯಾನಿಕ್ ಕಂಟೆಂಟ್ ಇರುವಂತಹ ಮಣ್ಣು ಬಹಳ ಉತ್ತಮ. ಹಾಗೆ ಮಣ್ಣಿನ ಆಮ್ಲೀಯತೆ ನಾಲ್ಕು ಪಾಯಿಂಟ್ ಆರರಿಂದ ಆರು ಪಾಯಿಂಟ್ ಐದರವರೆಗೆ ಇದ್ರೆ ಒಳ್ಳೆಯದು. ನಂತರ ಇದು ಹ್ಯೂಮಸ್ನಿಂದ ಸಮೃದ್ಧವಾದಂತಹ ಮರಳು ಮತ್ತೆ ಆ ಹ್ಯೂಮಸ್ನಿಂದ ಸಮೃದ್ಧವಾದಂತಹ ಮರಳು ಮಿಶ್ರಿತ ಲೋಮ್ ಮಣ್ಣಿನಲ್ಲಿ ಬಹಳ ಚೆನ್ನಾಗಿ ಆ ಬೆಳೆಯುತ್ತೆ. ಈ ಬೆಳೆಗೆ ಸುಮಾರು ಹತ್ತರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ತಡೆದುಕೊಳ್ಳುವಂತಹ ಒಂದು ಸಾಮರ್ಥ್ಯ ಇದೆ. ಹೆಚ್ಚಿನ ಮಳೆ ರೀತಿ ಇದ್ದಾಗೂ ಕೂಡ ಇದು ಉತ್ತಮವಾಗಿ ಬೆಳೆಯುತ್ತೆ. ನಂತರ ಸಸ್ಯಾಭಿವೃದ್ಧಿ. ಸಸ್ಯಾಭಿವೃದ್ಧಿ ನಾವು ಇದರಲ್ಲಿ ಒಂದು ಬೀಜಗಳನ್ನ ಉಪಯೋಗಿಸ್ಬೋದು, ಇನ್ನೊಂದು ಕಾಂಡದ ತುಂಡುಗಳನ್ನ ಅಥವಾ ಬೇರುಗಳ ಮೂಲಕ ಕೂಡ ಸಸ್ಯಾಭಿವೃದ್ಧಿ ಮಾಡ್ಬೋದು. ವಾಣಿಜ್ಯಿಕವಾಗಿ ಇದನ್ನ ನಾವು ಬೀಜದಿಂದಲೇ ಆ ಏನು ಸಸಿಗಳನ್ನ ತಯಾರಿಸ್ತೀವಿ. ನಮಗೆ ಸುಮಾರು ಆರರಿಂದ ಏಳು ಕೆಜಿ ಅಷ್ಟು ಸಸಿಗಳು ಬೇಕಾಗತ್ತೆ. ಆ ಬಿತ್ತನೆ ಮಾಡೋ ಮೊದಲು ನಾವು ಈ ಬೀಜಗಳನ್ನ ಇಪ್ಪತ್ನಾಲ್ಕು ಗಂಟೆ ಕಾಲ ನೀರಲ್ಲಿ ನೆನೆಸಿಟ್ಟು ನಂತರ ಬಿತ್ತನೆ ಮಾಡಕ್ಕೆ ಉಪಯೋಗಿಸಿದ್ರೆ ಆ ಬೇಗನೆ ಆ ಏನು ಬೀಜಗಳು ಮೊಳಕೆ ಒಡೆಯುತ್ತೆ. ಆ ಬೀಜಗಳು ಜನವರಿಯಿಂದ ಫೆಬ್ರವರಿಯಲ್ಲಿ ಸಂಗ್ರಹಿಸಬಹುದು. ನಾವು ಆ ಸಂಗ್ರಹಿಸಿದಂತ ಬೀಜಗಳನ್ನ ನೆರಳಿನಲ್ಲಿ ಒಣಗಿಸಿ ನಂತರ ಅದರ ತಿರುಳುಗಳೆಲ್ಲ ತೆಗೆದು ಸ್ವಚ್ಛಗೊಳಿಸಿ ಬೀಜಗಳನ್ನ ನಾವು ಆ ಸಸ್ಯಾಭಿವೃದ್ಧಿ ಮಾಡಕ್ಕೆ ಉಪಯೋಗಿಸ್ಕೋಬಹುದು. ಅದೇ ಕಾಂಡದೊಂದಿಗಿನ ಬೇರಿನ ಬೇರನ್ನ ಕತ್ತರಿಸಿ ಕಟಿಂಗ್ಸ್ ಗಳನ್ನ ತಯಾರಿ ಮಾಡ್ಕೋಬಹುದು. ಸುಮಾರು ಹದಿನೈದರಿಂದ ಇಪ್ಪತ್ತು ಸೆಂಟಿಮೀಟರ್ ಉದ್ದ ಇರುವಂತಹ ಕಟಿಂಗ್ಸ್ ಗಳನ್ನ ನಾವು ಆ ನೂರು ಆ ಅಂದ್ರೆ ಸುಮಾರು ನೂರು ಕೆಜಿ ಅಷ್ಟು ಬೇಕಾಗತ್ತೆ. ಇವನ್ನ ನಾವು ಉಪಯೋಗಿಸ್ಕೋಬಹುದು. ನಂತರ ಸಸ್ಯ ಈ ನರ್ಸರಿಯಲ್ಲಿ ಹೇಗೆ ಸಸಿಗಳನ್ನ ತಯಾರಿಸ್ಬೇಕು ಅಂತಂದ್ರೆ, ಮೊದಲು ಬೀಜಗಳನ್ನ ತಯ ಬಿತ್ತನೆ ಮಾಡಕ್ಕೆ ಒಂದೂವರೆ ಮೀಟರ್ ಅಗಲ ಇರುವಂತಹ ಬೆಡ್ ಮತ್ತೆ ಹದಿನೈದರಿಂದ ಇಪ್ಪತ್ತು ಸೆಂಟಿಮೀಟರ್ ನೆಲದಿಂದ ಎತ್ತರ ಇರುವಂತಹ ಒಂದು ಬೆಡ್ಗಳನ್ನ ತಯಾರು ಮಾಡ್ಕೋಬೇಕು. ಇದ್ರ ಮೇಲೆ ಇದು ಬಿತ್ತನೆ ಮಾಡೋಕ್ಕೂ ಮೊದಲು ಯಾವುದೇ ಶಿಲೀಂಧ್ರ ರೋಗಗಳು ಬಂದು ಹಾನಿ ಆಗ್ಬಾರ್ದು ಅಂತ ಅಂದ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ, ಗೋಮೂತ್ರ ಅಥವಾ ಬೇವಿನ ಎಣ್ಣೆ ದ್ರಾವಣದೊಂದಿಗೆ ಬೀಜಗಳನ್ನ ಎಲ್ಲ ಸಂಸ್ಕರಣೆ ಮಾಡಿ ನಾವು ಆ ಬಿತ್ತನೆ ಮಾಡಕ್ಕೆ ಉಪಯೋಗಿಸ್ಕೋಬಹುದು. ಈ ನರ್ಸರಿ ಹಾಸಿಗೆಗಳನ್ನ ಏಪ್ರಿಲ್ ಅಲ್ಲಿ ಮಾಡಕ್ ಮಾಡ್ತೀವಿ. ಮತ್ತೆ ಆ ಬಿತ್ತನೆ ಮಾಡೋ ಮೊದಲು ಒಂದು ಸಣ್ಣದಾಗಿ ನೀರಾವರಿ ಕೊಟ್ಕೊಂಡು ನಂತರ ಬಿತ್ತನೆ ಮಾಡ್ಬೇಕು. ಆ ಬೀಜ ಹಾಕಿದ ಮೂವತ್ತರಿಂದ ಮೂವತ್ತೈದು ದಿನಗಳಲ್ಲಿ ನಮಗೆ ಮೊಳಕೆ ಒಡೆಯಕ್ಕೆ ಪ್ರಾರಂಭ ಆಗತ್ತೆ. ಜೂನ್ ಇಂದ ಜುಲೈ ಮೊದಲ ವಾರದಲ್ಲಿ ನಲವತ್ತರಿಂದ ಐವತ್ತು ದಿನ ಆದಂತಹ ಆರರಿಂದ ಎಲೆ ಎಲೆ ಎಲೆಗಳುಳ್ಳಂತಹ ಸಸಿಗಳನ್ನ ನಾವು ನಾಟಿ ಮಾಡಕ್ಕೆ ಉಪಯೋಗಿಸ್ಕೋಬಹುದು. ಈ ಸಸಿಗಳ ನಡುವೆ ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ ನಲವತ್ತೈದು ಸೆಂಟಿಮೀಟರ್ ಅಂತರ ಅಥವಾ ಒಂದೂವರೆ ಫೂಟು, ಹಾಗೆ ಒಂದು ಫೂಟು ಒಂದು ಲೈನಿಂದ ಇನ್ನೊಂದು ಲೈನ್ಗೆ ಅಂತರವನ್ನ ನೀಡಿ ನಾವು ಮುಖ್ಯ ಭೂಮಿಯಲ್ಲಿ ನಾಟಿ ಮಾಡ್ಕೋಬಹುದು. ನಾಟಿ ಮಾಡೋ ಮೊದಲು ನಾವು ಏನಂತಂದ್ರೆ ಈ ಸಸಿಗಳನ್ನ ಪಾಯಿಂಟ್ ಒನ್ ಪರ್ಸೆಂಟ್ ಬ್ಯಾವಿಸ್ಟಿನ್ ದ್ರಾವಣದಲ್ಲಿ ಮೂವತ್ತು ನಿಮಿಷಗಳ ಕಾಲ ನೆನೆಸಿಟ್ಟು ಅಥವಾ ಐವತ್ತು ಪರ್ಸೆಂಟ್ ಬೇವಿನ ಎಣ್ಣೆ ದ್ರಾವಣದಲ್ಲಿ ನಾಲ್ಕು ಗಂಟೆಗಳ ಕಾಲ ನೆನೆಸಿ ನಂತರ ನಾಟಿ ಮಾಡಿದ್ರೆ ಯಾವುದೇ ರೋಗಗಳು ಬರುವುದಿಲ್ಲ. ನಂತರ ಇದು ಅಂತರ ಹೇಳಿದ ಹಾಗೆ ನಲವತ್ತೈದು ಸೆಂಟಿಮೀಟರ್ ಅಂತರ ಅಂದ್ರೆ ಒಂದೂವರೆ ಫೂಟು ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ ಅಂತರವನ್ನು ನೀಡಬೇಕಾಗತ್ತೆ. ಹಾಗೆ ಒಂದು ಲೈನಿಂದ ಇನ್ನೊಂದು ಲೈನ್ಗೆ ಮೂವತ್ತು ಒಂದು ಫೂಟ್ ಅಂತರವನ್ನು ನೀಡಿ ನಾವು ಸಸ್ಯಗಳನ್ನ ನಾಟಿ ಮಾಡ್ಬೋದು. ನಾವು ಮುಖ್ಯವಾಗಿ ಬೀಜಗಳಿಂದ ನಾವು ಸಸ್ಯಾಭಿವೃದ್ಧಿ ಅಥವಾ ನಾವು ನಾಟಿ ಉಪಯೋಗಿಸ್ಕೊತಿದೀವಿ ಅಂತಂದ್ರೆ ಸಸ್ಯಗಳನ್ನ ಮಾಡ್ತಿದೀವಿ ಅಂದ್ರೆ ಏಪ್ರಿಲ್ ಮತ್ತೆ ಜುಲೈ ತಿಂಗಳಲ್ಲಿ ನಾವು ಸಸಿಗಳನ್ನ ತಯಾರು ಮಾಡಕ್ಕೆ ಪ್ರಾರಂಭ ಮಾಡ್ಬೇಕು. ಅದೇ ಕತ್ತರಿಸಿದ ಕಾಂಡಗಳನ್ನ ಉಪಯೋಗಿಸ್ತೀವಿ ಅಂದ್ರೆ ಜೂನ್ ಮತ್ತೆ ಜುಲೈ ತಿಂಗಳಲ್ಲಿ ನಾವು ಈ ಕಾಂಡಗಳನ್ನ ತೆಗೆದುಕೊಂಡು ನಾಟಿ ಮಾಡಕ್ ಉಪಯೋಗಿಸ್ಕೋಬಹುದು. ಅದೇ ಕತ್ತರಿಸಿದ ಬೇರುಗಳನ್ನ ಬೇರು ಜೊತೆಗಿರುವಂತಹ ಸಸಿಗಳಾದ್ರೆ ಇದನ್ನ ನಾವು ಮಾರ್ಚ್ ಮತ್ತೆ ಜೂನ್ ತಿಂಗಳಲ್ಲಿ ಮಾಡೋದು ಮುಖ್ಯ. ಮೊದಲನೇದಾಗಿ ಭೂಮಿಯನ್ನ ನೀಟಾಗಿ ತಯಾರು ಮಾಡ್ಕೋಬೇಕು, ಚೆನ್ನಾಗಿ ಉಳುಮೆ ಮಾಡೋ ಮೂಲಕ ಸಿದ್ಧಪಡಿಸಬೇಕು. ಅಂದ್ರೆ ಸಿದ್ಧಪಡಿಸುವಾಗ ಸುಮಾರು ಐದರಿಂದ ಏಳು ಮೆಟ್ರಿಕ್ ಟನ್ ಅಷ್ಟು ಚೆನ್ನಾಗಿ ಕೊಳೆತಂತ ತಿಪ್ಪೆ ಗೊಬ್ಬರ ಮತ್ತೆ ಇಪ್ಪತ್ತೈದು ಕೆಜಿಯಷ್ಟು ಬೇವಿನ ಕೇಕೆಯನ್ನ ಅಥವಾ ಬೇವಿನ ಪುಡಿಯನ್ನ ಮಣ್ಣೊಂದಿಗೆ ಬೆರೆಸಬೇಕು. ನಂತರ ಸಾರಜನಕ ಮತ್ತೆ ಸಾವಯವ ಇಂಗಾಲದ ಕೊರತೆ ಇರುವ ಮಣ್ಣಿಗೆ ಸೆಣಬು ಅಥವಾ ಅಜೋಲಾ ಅಂತಹ ಏನು ಹಸಿರೆಲೆ ಗೊಬ್ಬರಗಳನ್ನ ಕೂಡ ಸೇರಿಸಿದ್ರೆ ಒಳ್ಳೆಯದು. ಕಳೆ ನಿರ್ವಹಣೆ ಮತ್ತೆ ನಿರ್ವಹಣೆ. ಕಳೆ ಮುಕ್ತವಾಗಿಡಲು ನಿಯಮಿತವಾಗಿ ಕಳೆಯ ಕಳೆಯನ್ನ ಕೀಳ್ಬೇಕು. ಹದಿನೈದರಿಂದ ಇಪ್ಪತ್ತು ದಿನದ ಅಂತರದಲ್ಲಿ ಕಳೆಯನ್ನ ಕೀಳೋದ್ರಿಂದ ಆ ಬೆಳೆಗಳಿಗೆ ಹಾನಿ, ಅಂದ್ರೆ ಮುಖ್ಯ ಬೆಳೆಯ ಜೊತೆಗೆ ಕಳೆಗಳು ಆ ಕಾಂಪಿಟೇಷನ್ ಇರೋದಿಲ್ಲ, ಹಾಗಾಗಿ ಮುಖ್ಯ ಬೆಳೆ ಚೆನ್ನಾಗಿ ಬರುತ್ತೆ. ಬೇಸಿಗೆಯಲ್ಲಿ ಪ್ರತಿ ಎರಡು ವಾರಕ್ಕೊಂದ್ಸಲ ನೀರಾವರಿ ಮಾಡ್ಬೋದು. ಚಳಿಗಾಲದಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತು ದಿನಕ್ಕೊಂದ್ಸಲ ನೀರಾವರಿ ಮಾಡಿದ್ರೆ ಸಾಕು. ನಂತರ ಕೊನೆಯದಾಗಿ ಕೊಯ್ಲು ಮತ್ತೆ ಇಳುವರಿ. ಹದಿನೆಂಟು ತಿಂಗಳು ಆದ ನಂತರ ಈ ಬೆಳೆಯಲ್ಲಿ ಗರಿಷ್ಠ ಆ ಬೇರಿನ ಇಳುವರಿಯನ್ನ ನೀಡತ್ತೆ. ಆ ಜುಲೈಯಲ್ಲಿ ನಾಟಿ ಮಾಡಿದ್ರೆ ನಮಗೆ ಮುಂದಿನ ವರ್ಷದ ಶರತ್ಕಾಲ ಆರಂಭದಲ್ಲಿ ಎಲೆಗಳೆಲ್ಲ ಉದುರಿ ಆ ನಂತರ ಕೊಯ್ಲಿಗೆ ರೆಡಿ ಆಗತ್ತೆ. ಈ ಹಂತದಲ್ಲಿ ಬೇರುಗಳಲ್ಲಿ ಆಲ್ಕಲೈಡ್ ಕಂಟೆಂಟ್ ಅಂತ ಹೇಳ್ತೀವಲ್ವ ನಾವು ಇವಾಗ ರಿಸರ್ಪೈನ್ ಸರ್ಪಂಟೈನ್ ಅನ್ನುವಂಥ ಒಂದು ಸಸ್ಯ ಸಂಯುಕ್ತಗಳನ್ವಲ್ಲ, ಇವುಗಳ ಸಾಂದ್ರತೆ ಜಾಸ್ತಿ ಇರತ್ತೆ ಮತ್ತೆ ಅವೇ ನಾವು ಔಷಧಿಯನ್ನ ತಯಾರಿಕೆಗೆ ಉಪಯೋಗಿಸ್ತೀವಿ. ಹಾಗಾಗಿ ಈ ಸಂದರ್ಭದಲ್ಲಿ ಏನು ಕಟಾವು ಮಾಡ್ತೀವಲ್ಲ ಅದು ಒಳ್ಳೆ ಗುಣಮಟ್ಟದ ಒಂದು ಬೆಳೆಯನ್ನ ನಾವು ಪಡಿಬೋದು. ಈ ಬೇರುಗಳು ಸುಮಾರು ನಲ್ವತ್ತು ಸೆಂಟಿಮೀಟರ್ ಆಳಕ್ಕೆ ಹೋಗಿರತ್ತೆ. ಹಾಗಾಗಿ ಕೊಯ್ಲು ಮಾಡ್ಬೇಕಾದ್ರೆ ಅಥವಾ ಬೇರುಗಳನ್ನ ತೆಗೆಯುವ ಮುನ್ನ ಒಂದು ಸಣ್ಣದಾಗಿ ನೀರಾವರಿ ಮಾಡ್ಕೊಳ್ಳೋದು ಒಳ್ಳೇದು. ನಮಗೆ ಸುಮಾರು ಮೂರ್ ಸಾವಿರ ಕೆಜಿ ಅಷ್ಟು ಬೇರಿನ ಇಳುವರಿ ಬರುತ್ತೆ ಮತ್ತೆ ಮೂವತ್ತು ಕೆಜಿ ಅಷ್ಟು ಬೀಜದ ಇಳುವರಿ ಕೂಡ ಸಿಗತ್ತೆ. ಇದಿಷ್ಟು ಸರ್ಪಗಂಧದ ಕುರಿತು ಹಾಗೂ ಇದರ ಉತ್ಪಾದನೆ ತಂತ್ರಜ್ಞಾನದ ಮಾಹಿತಿ. ಧನ್ಯವಾದಗಳು.